GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿ.
ನೋಡಿ, ಇದರಿಂದ ಎಷ್ಟು ಅಭಿಪ್ರಾಯಗಳು ಬಂದವು ಅಂದ್ರೆ, ಸಿ ಸಿ ಬಸವನಾಳರು ಒಂದ್ ಕಡೆಗೆ ಹೇಳ್ತಾರೆ, ದೇವಭಾಷೆ ಜನಭಾಷೆಯಾಗದಿದ್ದ ಕಾಲದಲ್ಲಿ, ದೇವಭಾಷೆ ಜನಭಾಷೆಯಾಗದಿದ್ದ ಕಾಲದಲ್ಲಿ ಜನಭಾಷೆಯನ್ನೇ ದೇವಭಾಷೆಯನ್ನಾಗಿ ಮಾಡಿದಂಥವರು ಕನ್ನಡ ನಾಡಿನ ಶಿವಶರಣರು ಅಂತ ಹೇಳ್ತಾರೆ. ಅಂಥ ಒಂದು ವಚನ ಸಾಹಿತ್ಯವನ್ನ ಶೋಧಿಸಿದಂಥ ಒಬ್ಬ ಪುಣ್ಯಾತ್ಮ ನಮ್ಮ ಫ ಗು.ಹಳಕಟ್ಟಿಯವರು. ಇವರು ಕಕ್ಷಿದಾರರ ಊರುಗಳನ್ನು ಸುತ್ತ ಇದ್ರು. ಸುಮ್ಮನೆ ಇವರಿಗೆ ಆಸಕ್ತಿಯನ್ನು ಬರಲಿಲ್ಲ. ವಕೀಲ ವೃತ್ತಿ ಮಾಡಬೇಕಾದಾಗ ಆ ಕೇಸ್ಗಳ ಹಿಡ್ಕೊಂಡು ಕಕ್ಷಿದಾರರ ಊರುಗಳಿಗೆ ಹೋದಾಗ ಆ ಊರುಗಳಲ್ಲಿ ಹಸ್ತಪ್ರತಿಗಳು ಕಂಡು ಅವ್ರ ಮನೆಯಲ್ಲಿ. ಹಾಗಾಗಿ ಇವರಿಗೆ ಅದು ವಚನಗಳನ್ನ ಶೋಧಿಸಬೇಕು ಅನ್ನುವಂಥ ಆಸಕ್ತಿ ಇವರಿಗೆ ಬರುತ್ತೆ. ಹಾಗಾಗಿ ಹಾನಗಲ್ ಕುಮಾರಸ್ವಾಮಿ ಅವರು, ಬಂಥನಾಳ ಶಿವಯೋಗಿಗಳು ಇಂಥವರೆಲ್ಲ ಸಂಪರ್ಕದಲ್ಲಿ ಅವುಗಳನ್ನ ಅವರು ಪ್ರಸ್ತುತಪಡಿಸಿ ಈ ವಚನ ಸಾಹಿತ್ಯವನ್ನ ಶೋಧಿಸಬೇಕು ಅನ್ನುವಂತಹ ಕೆಲಸವನ್ನ ಮಾಡಿದರು. ಒಂದು ಸಾರಿ ಅವರು ಒಂದು ವಚನ ಕಟ್ಟನ್ನ ಸಂಗ್ರಹಿಸ್ತಾರೆ. ಅದ್ರ ಹೆಸರು ಏನು ಅಂದ್ರೆ ವಚನ ಸಾರ ಸಂಗ್ರಹ. ಬಸವಣ್ಣವ್ರ ವಚನ ಇಟ್ಟುಕೊಂಡು ಅವರೇ ಸ್ವತಃ ಅದಕ್ಕೆ ಸಾರ ಅಂದ್ರೆ ತಾತ್ಪರ್ಯವನ್ನ ಬರೀತಾರೆ. ವಚನ ಸಾರ ಸಂಗ್ರಹ ಅಂತ ಒಂದು ಕೃತಿಯನ್ನ ಸಿದ್ಧ ಮಾಡಿ, ಇನ್ನೂ ಪ್ರಿಂಟಿಂಗ್ ಪ್ರೆಸ್ ಇದ್ದಿಲ್ಲ ನಮ್ಮ ಹತ್ರ. ಆಗಿನೂ ಕ್ರೈಸ್ತ ಮಿಷನರಿಗಳು ಮಂಗಳೂರಲ್ಲಿ ಮುದ್ರಣ ಯಂತ್ರವನ್ನ ಅಲ್ಲೇ ಶೋಧಿಸಿದ್ರು. ಯಾರು ಮೊಗಲಿಂಗ್ ಇರ್ಬೋದು, ಕಿಟಲ್ ಇರ್ಬೋದು, ಬಿ ಎಲ್ ರೈಸ್ ಇರ್ಬೋದು, ಇವರು ಮಂಗಳೂರಿನಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ ಅನ್ನ ಸ್ಥಾಪನೆ ಮಾಡಿದ್ರು. ಹಳಕಟ್ಟಿಯವರು ಈ ವಚನ ಸಾರ ಸಂಗ್ರಹ ಅನ್ನುವಂಥ ಈ ವಚನ ಕಟ್ಟನ್ನು ಮತ್ತು ಐದುನೂರು ರೂಪಾಯಿ ಮುಂಗಡ ಹಣವನ್ನ ಪ್ರಕಟಣೆಗಾಗಿ ಕಳಿಸ್ತಾರೆ ಆ ಕಾಲಕ್ಕೆ ಮಂಗಳೂರು. ಆದ್ರೆ ಕ್ರೈಸ್ತರು ಬಹಳ ಬುದ್ಧಿವಂತರು, ಅವರು ಅದನ್ನು ಓದ್ತಾರೆ. ಹಳಕಟ್ಟಿಯವರು ಶೋಧಿಸಿದಂತ, ಹಳಕಟ್ಟಿಯವರು ವ್ಯಾಖ್ಯಾನ ಮಾಡಿದಂತ ಈ ವಚನ ಕಟ್ಟನ್ನು ಓದಿ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಬಸವಣ್ಣ ಕುಲಬೇಡ ಕಳಬೇಡ ಹುಸಿಯ ನುಡಿಯಲು ಬೇಡ, ದೈವೇ ಧರ್ಮದ ಮೂಲ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವವರು ಕುಲಜರು, ಇಂಥ ತತ್ವಗಳನ್ನ ಹೇಳಿರೋದು ನೋಡಿದ್ರೆ ಇವೇ ತತ್ವಗಳನ್ನು ನಮ್ಮ ಕ್ರೈಸ್ತ ಧರ್ಮವೂ ಕೂಡ ಹೇಳ್ತದೆ. ಯಾಕಂದ್ರೆ ಯಾವುದೋ ಧರ್ಮ ಕೆಟ್ಟದಂತ ಹೇಳೋದಿಲ್ಲ, ಅದು ಕ್ರೈಸ್ತ ಇರಲಿ, ಇಸ್ಲಾಂ ಇರಲಿ ಅಥವಾ ಬೇರೆ ಯಾವುದೇ ಇರಲಿ. ಹೀಗಾಗಿ ಕ್ರೈಸ್ತನ ತತ್ವಗಳಿಗೂ ಬಸವಣ್ಣವರ ತತ್ವಗಳಿಗೂ ಸಾಮ್ಯತೆ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾವು ಈ ಕೃತಿಯನ್ನ ಪ್ರಕಟ ಮಾಡಿದರೆ ಯಾರೂ ನಮ್ಮ ಧರ್ಮಕ್ಕೆ ಮತಾಂತರಗೊಳ್ಳೋದಿಲ್ಲ. ಹಾಗಾಗಿ ಈ ಕೃತಿಯನ್ನು ಪ್ರಕಟ ಮಾಡಬಾರದು ಅಂತ ನಿರ್ಣಯ ಮಾಡ್ತಾರೆ.
ಹಾಗೆ ಆ ವಚನ ಕಟ್ಟನ್ನು ಮತ್ತೆ ಐನೂರು ರೂಪಾಯಿ ವಾಪಸ್ ಕಳಿಸ್ತಾರೆ ಬಿಜಾಪುರಕ್ಕೆ ಅವರು, ಯಾರು ಕ್ರೈಸ್ತ ಮಿಷನರಿಗಳು, ಇದನ್ನು ನಾವು ಪ್ರಕಟ ಮಾಡೋದಿಲ್ಲ ಅಂತಂದೇ. ಆಗ ಹಳಕಟ್ಟಿಯವರು ಅನಿವಾರ್ಯವಾಗಿ ಇದ್ದಂಥ ಒಂದು ಮನೆಯನ್ನ ಮಾರಿ ಹಿತಚಿಂತಕ ಅನ್ನುವಂಥ ಒಂದು ಪ್ರಿಂಟಿಂಗ್ ಪ್ರೆಸ್ ಪ್ರಾರಂಭ ಮಾಡ್ತಾರೆ. ನೋಡ್ರಿ, ಇವತ್ತು ನಾವು ವಿಶ್ವವಿದ್ಯಾಲಯದಲ್ಲಿ, ಯಾಕಂದ್ರೆ ಶಿಕ್ಷಣ ಸಂಸ್ಥೆಯಲ್ಲಿ ನಮ್ಮೆಲ್ಲ ಶಿಕ್ಷಣ ತಜ್ಞರು ನಮ್ಮ ಪ್ರಾಚಾರ್ಯರು ಇಲ್ಲಿದ್ದೀರಿ. ಒಂದು ವಿಶ್ವವಿದ್ಯಾಲಯದಲ್ಲಿ ಮೂರು ಅಂಗಗಳಿರ್ತವೆ. ಒಂದು ಬೋಧನಾಂಗ, ಒಂದು ಶೋಧನಾಂಗ, ಮತ್ತೊಂದು ಪ್ರಸಾರಾಂಗ. ಅಂದ್ರೆ ನಾವು ಬೋಧಿಸಿದ್ದನ್ನ, ಶೋಧಿಸಿದ್ದನ್ನ ಪ್ರಸಾರ ಮಾಡುವಂತ ಒಂದು ಪ್ರಕಟಣೆಯ ಒಂದು ಅಂಗ ಇರ್ತದೆ. ಆ ಕಾಲಕ್ಕೆ ಹಳಕಟ್ಟಿ ಅಂತವರು ಅಥವಾ ನಮ್ಮ ಈ ಶಿರಾಳಕೊಪ್ಪದ ಮಲ್ಲಿಕಾರ್ಜುನ ಸ್ವಾಮಿಗಳಂತವರು ಈ ಕೆಲಸನ ಮಾಡಿದ್ದವರು. ಹಾಗಾಗಿ ಹಿತಚಿಂತಕ ಅನ್ನುವಂಥ ಒಂದು ಮುದ್ರಣ ಯಂತ್ರವನ್ನ ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ಶಿವಾನುಭವ ಅನ್ನುವಂಥ ಒಂದು ಪತ್ರಿಕೆಯನ್ನ, ಪ್ರಸಾರಕ್ಕಾಗಿನ ಶಿವಾನುಭವ ಅಂತ ಒಂದು ಪತ್ರಿಕೆಯನ್ನ ಪ್ರಾರಂಭ ಮಾಡಿದ್ರು ಹಳಕಟ್ಟಿಯವರು. ಅಂದ್ರೆ ಆ ಕಾಲಕ್ಕೆ ನಾಲ್ಕಣಿ ಅಥವಾ ಹತ್ತು ಪೈಸೆ ಹದಿನೈದು ಪೈಸೆ ಚಂದ್ರ ಹಣ ಇರುವಂತಹ ಸಂದರ್ಭದಲ್ಲಿ ಬಹಳ ಕಷ್ಟದಿಂದ ಆ ಪತ್ರಿಕೆಯನ್ನ ಪ್ರಾರಂಭ ಮಾಡಿದಂತವರು ಹಳಕಟ್ಟಿಯವರು.
ಗಳ ಜೊತೆಗೆ ಬಹಳಷ್ಟು ನೋವುಗಳನ್ನು ಅನುಭವಿಸ್ತಾರೆ. ಅನುಭವಿಸಿದ ಮೇಲೂ ಸಹ ಸಾವಿರದ ಒಂಬೈನೂರ ಮೂವತ್ತೊಂಬತ್ತಕ್ಕೆ ಮೊದಲ ಮುದ್ರಣ ಆಗ್ತದೆ. ಅಂದಿಗೆ ಅವರ ಕನಸು ನನಸಾಗ್ತದೆ. ಅವರ ವ್ಯಕ್ತಿತ್ವ ಹೆಂಗಿತ್ತಂದ್ರೆ, ಬಿ ಎಂ ಶ್ರೀಕಂಠಯ್ಯನವರನ್ನ ಕನ್ನಡದ ಕಣ್ಣುವ ಅಂತ ಕರಿತೀವಿ, ನಿಮಗೆಲ್ಲ ಗೊತ್ತಿರೋಂಥ ವಿಚಾರ. ಅವ್ರು ಒಂದ್ಸತಿ ಯಾವುದೋ ಒಂದು ವಿಷಯಕ್ಕೆ, ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಬಿಜಾಪುರಕ್ಕೆ ಹೋಗುವಂತ ಸಂದರ್ಭ ಬರ್ತೈತಿ. ಬಿಜಾಪುರಕ್ಕೆ ಹೋದ ಮೇಲೆ ಅಲ್ಲಿರುವಂತವ್ರು ಯಾರೋ ಒಂದಿಬ್ಬರು ಕೇಳ್ತಾರ, ಇಲ್ಲಿ ಗೋಳಗುಮ್ಮಟ ಬಹಳ ಪ್ರಸಿದ್ಧಿ ಐತಿ, ಹಂಗಾಗಿ ನೋಡೋದಕ್ಕೆ ಹೋಗೋಣ ಏನ್ರಿ ಅಂದಾಗ ಅವ್ರು ಬಿ ಎಂ ಶ್ರೀಕಂಠಯ್ಯನವ್ರು ಹೇಳ್ತಾರೆ, ನಾನು ಗೋಳಗುಮ್ಮಟಕ್ಕಿಂತ ಮುಂಚೆ ನಾನು ವಚನ ಗುಮ್ಮಟವನ್ನು ನೋಡ್ಬೇಕು ಅಂತ. ಅಂದ್ರೆ ಯಾರು ಫ ಗು ಹಳಕಟ್ಟಿಯವರನ್ನು ನಾವು ಭೇಟಿಯಾಗಿ ಬರ್ಬೇಕು ಅನ್ನುವಂತ ಒಂದು ವಿಷಯವನ್ನು ತಿಳಿಸ್ತಾರೆ. ಆಮೇಲೆ ಜಯಚಾಮರೇ ಜಯಚಾಮರಾಜೇಂದ್ರ ಒಡೆಯರು ಮೈಸೂರಿನ ರಾಜ್ಯಪಾಲರಾಗಿದ್ರು. ಅವರು ಒಂದ್ ಬಾರಿ ಅವರನ್ನು ಭೇಟಿ ಆಗೋದಕ್ಕೋಸ್ಕರನೇ ಸ್ವಂತ ಬಂದು ಅವರಲ್ಲಿಗೆ ಹಣ್ಣು ಫಲಪುಷ್ಪಗಳನ್ನೆಲ್ಲ ಕೊಟ್ಟು ಅವರಿಗೆ ಸನ್ಮಾನವನ್ನು ಮಾಡಿ ಹೋಗ್ತಾರೆ. ಅದಕ್ಕೆ ಒಂದ್ ಮಾತು ಹೇಳ್ತಾರೆ, ದೀಪದ ಕೆಳಗ್ ಕತ್ಲು ಅಂತ. ಅವರ ವ್ಯಕ್ತಿತ್ವ ಅಲ್ಲಿರೋರಿಗೆ ಗೊತ್ತಾಗಲ್ಲ. ಸುತ್ತಲ ಆ ದೀಪದ ಬೆಳಕು ಎಲ್ಲಾ ಕಡೆಗೂ ಪಸರಿಸಿರ್ತತಿ, ದೀಪ ಐತೆ ಅಂತ ಗೊತ್ತಿರ್ತತಿ. ಆದ್ರೆ ದೀಪದ ಕೆಳಗಿರೋರಿಗೆ ದೀಪ ಇರೋದು ಗೊತ್ತಾಗಲ್ಲ, ದೀಪದ ಬೆಳಕು ಗೊತ್ತಾಗಲ್ಲ. ಅಂತ ಒಂದು ವ್ಯಕ್ತಿತ್ವ ಯಾರ್ದಂದ್ರೆ ಫ ಗು ಹಳಕಟ್ಟಿಯವ್ರದ್ದು. ನೋಡಿ, ಇವಾಗೆಲ್ಲ ನೀವೆಲ್ಲ ಮೊಬೈಲ್ ಇಟ್ಕೊಂಡು ಯೂಸ್ ಮಾಡ್ತೀರಿ, ಅದರಲ್ಲೇ ಸಾವಿರಾರು ವಚನಗಳು ಬರ್ತವೆ. ಆದ್ರೆ ಅದು ವಚನಗಳು ಬರೋದಕ್ಕೆ ಮೂಲ ಕಾರಣ ಯಾರು ಅಂದ್ರೆ ಫ ಗು ಹಳಕಟ್ಟಿಯವರು.
ಇತ್ತೀಚೆಗೆ ಅಖಂಡ ಬಳ್ಳಾರಿ ವಿಜಯನಗರ ಜಿಲ್ಲೆಯಾಗಿ ಮಾರ್ಪಟ್ಟಿದ್ರಿಂದ ಇಪ್ಪತ್ತೈದು ವರ್ಷಗಳ ಹಿಂದಿನಿಂದ ಬಂದಿರತಕ್ಕಂಥ ಈ ಪರಿಷತ್ತಿನಲ್ಲಿ ಅಖಂಡ ಬಳ್ಳಾರಿಯ ಎಲ್ಲ ತಾಲೂಕುಗಳ ಸದಸ್ಯರ ಅಧ್ಯಕ್ಷರುಗಳ ಹಿನ್ನೆಲೆ ನೆನಪು ಮಾಡಿಕೊಳ್ಬೇಕು, ಅವರಿಗೆ ಕೃತಜ್ಞತೆಯನ್ನ, ಅಭಿನಂದನೆಗಳನ್ನ, ಧನ್ಯವಾದಗಳನ್ನ ಸಲ್ಲಿಸಬೇಕು ಅನ್ನುವ ಹಿನ್ನೆಲೆಯಲ್ಲಿ ವಿಜಯನಗರ ಜಿಲ್ಲಾ ಎಲ್ಲ ತಾಲೂಕು ಅಧ್ಯಕ್ಷರುಗಳು ಹಗರಿಬೊಮ್ಮನಹಳ್ಳಿ ಸಮಾವೇಶಗೊಳ್ತಾ ಇದ್ದಾರೆ. ಒಂದು ಕಾರ್ಯಕ್ರಮ ಅದು ಕದಳಿ ವೇದಿಕೆಯ ಸಹಯೋಗದಲ್ಲಿ ನಡೀತಾ ಇದೆ ಅನ್ನೋದನ್ನು ಕೇಳಿ ಅತ್ಯಂತ ಸಂಭ್ರಮದಿಂದ ಬಂದೆ. ಜೊತೆಗೆ ಇಪ್ಪತ್ತೈದು ವರ್ಷಗಳ ಈ ಸಂಭ್ರಮದಲ್ಲಿ ಅವರಿಗೆ ನಾನೇನು ಕೊಡ್ಲಾರೆ, ಇಪ್ಪತ್ತೈದು ಕೃತಿಗಳನ್ನ, ಈಗ ಪೂಜ್ಯರು ಹೇಳುವಾಗ ಮುನ್ನೂರ ಅರವತ್ತೈದು ವಚನಗಳನ್ನ ನಾವು ಅಧ್ಯಯನ ಮಾಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ನಾವು ಮೂರು ಪುಸ್ತಕಗಳನ್ನ, ಮೂರು ಸಂಪುಟಗಳನ್ನ ಮಾಡಿದ್ದೇವೆ. ವಚನ ದೀಪಿಕೆ, ವಚನ ಪ್ರಭೆ, ವಚನ ವಾರಿಧಿ ಎನ್ನುವಂಥದ್ದು. ಆ ಮೂರು ಪುಸ್ತಕಗಳಲ್ಲಿ ಮುನ್ನೂರ ಅರವತ್ತೈದು ವಚನಗಳು ಅರ್ಥ ಸಮೇತವಾಗಿ ಆ ಮೂವತ್ತೆಂಟು ಶರಣರ ಜೀವನ ಚರಿತ್ರೆಯನ್ನು ಒಳಗೊಂಡಿರ್ತಕ್ಕಂಥವಿದೆ. ಆ ಪುಸ್ತಕಗಳನ್ನ ಎಲ್ಲ ಅಧ್ಯಕ್ಷರುಗಳಿಗೆ ಪರಮಪೂಜ್ಯರ ಸಾನ್ನಿಧ್ಯದಲ್ಲಿ ಅದನ್ನು ಅರ್ಪಣೆ ಮಾಡಬೇಕು ಅಂತ ಬಂದಿದ್ದೀನಿ. ಈ ಜಿಲ್ಲೆಯ ಆರು ತಾಲೂಕಿನ ಎಲ್ಲ ಅಧ್ಯಕ್ಷರುಗಳು ಕೂಡ ಆ ಪುಸ್ತಕಗಳನ್ನು ನಾನು ಕೊಡ್ತಾ ಇದ್ದೇನೆ.
ಫಕೀರಪ್ಪ ಗುರುಬಸಪ್ಪ ಹಳಕಟ್ಟಿಯವರು ಮೂಲತಃ ಧಾರವಾಡದ ಜಿಲ್ಲೆಯವರು. ಅವಾಗ ಧಾರವಾಡ ಕೇಂದ್ರವಾಗಿತ್ತು. ಆ ಸಂದರ್ಭದಲ್ಲಿ ನೂರು ವರ್ಷದ ಹಿಂದಿನ ಮಾತು, ಹದಿನೆಂಟುನೂರ ಎಂಬತ್ತು, ಇಲ್ಲಿಗೆ ಸುಮಾರು ನೂರ ನಲವತ್ತೊಂದು ವರ್ಷ, ನೂರ ನಲವತ್ನಾಲ್ಕು ವರ್ಷಗಳು ಅವರ ಜನ್ಮ ಜಯಂತಿಯನ್ನು ನಾವು ಆಚರಿಸ್ತಾ ಇದ್ದೀವಿ. ನಲವತ್ತನೇ ವಯಸ್ಸಿಗೆ ಅವರು ಈ ಒಂದು ಹುಡುಕಾಟದ ಕೆಲಸದಲ್ಲಿ ಬಿದ್ದರು. ನಾವೆಲ್ಲ ಈಗ ಹೆಬ್ಬೆರಳ ತುದಿಯಲ್ಲಿ ನಮ್ಮ ಜಗತ್ತನ್ನು ನೋಡ್ತೇವೆ. ಹೆಬ್ಬೆರಳು ಹೆಂಗ್ ಆಡಿಸ್ತೀವಿ ಹಂಗ ಜಗತ್ತು ನಮ್ಮ ಕಣ್ಣಿಗೆ ಕಾಣ್ತದೆ. ಆದ್ರೆ ಆಗಿನ ಕಾಲಕ್ಕೆ ಬಹಳ ಕಷ್ಟ ಇತ್ತು. ವಾಟ್ಸಪ್, ಫೇಸ್ಬುಕ್, ಇಮೇಲ್, ಇಂಟರ್ನೆಟ್, ದೃಶ್ಯ ಮಾಧ್ಯಮ, ಪತ್ರಿಕಾ ಮಾಧ್ಯಮ ಒಂದಿತ್ತು, ಅದು ಜಾಸ್ತಿ ಇರಲಿಲ್ಲ. ಆ ಸಂದರ್ಭದಲ್ಲಿ ಏನಾದರೂ ಒಂದು ಹೊಸದನ್ನ ಹುಟ್ಟು ಹಾಕಬೇಕು ಅಥವಾ ಶರಣ ಸಾಹಿತ್ಯಕ್ಕೆ ಒಂದು ಹೊಸದಾಗಿರ್ತಕ್ಕಂಥ ಆಯಾಮವನ್ನು ಕೊಡಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯದಲ್ಲಿ ಅವರು ತೊಡಗಿದ್ರು. ನೀವೆಲ್ಲ ಅನ್ಕೊಂತ ಇದ್ರಿ ಶರಣ ಸಾಹಿತ್ಯ, ಶರಣ ಸಾಹಿತ್ಯ, ಶರಣ ಏನಿದು ಶರಣ ಸಾಹಿತ್ಯ ಅಂತಂದ್ರೆ, ನಾವೆಲ್ಲ ಕೇರಳನು ಕನ್ನಡ ಸಾಹಿತ್ಯ ಅಂತ ಕೇಳಿರ್ತೀವಿ. ಈ ಶರಣ ಸಾಹಿತ್ಯದ ಬಗ್ಗೆ ಸ್ವಲ್ಪ ಅದರ ಬಗ್ಗೆ ಅಧ್ಯಯನ ಇಲ್ದಿರ್ತಕ್ಕಂಥವ್ರು ಏನ್ ಮಾಡ್ತಿರ್ತಾರೆ, ಕನ್ನಡ ಸಾಹಿತ್ಯದ ಬಗ್ಗೆ ಕೇಳಿರ್ತೀವಿ. ಕನ್ನಡ ಸಾಹಿತ್ಯ ಅಂದ್ರೇನು? ಕವಿಗಳು, ಮೇಧಾವಿಗಳು ಅಥವಾ ವೇದ, ಪುರಾಣ, ಈ ರೀತಿಯಾಗಿರ್ತಕ್ಕಂತಹ ಇತಿಹಾಸ ಮತ್ತು ಕಾವ್ಯ, ಕಾದಂಬರಿ, ಕಥೆಗಳನ್ನ ಪದ್ಯ ರೂಪದಲ್ಲಿ ಅಥವಾ ಗದ್ಯ ರೂಪದಲ್ಲಿ ಪುಸ್ತಕಗಳನ್ನಾಗಿ ಅವನ್ನ ಪ್ರಸಾರ ಮಾಡ್ತಕ್ಕಂಥದ್ದೇ ಸಾಹಿತ್ಯದ ಕೆಲಸ.
ಅವರಿಗೆ ಸಂಸ್ಥೆ ವತಿಯಿಂದ ಸಮರ್ಪಿಸ್ತಾ ಇದ್ದೀವಿ. ಗುರುವರ್ಯರು ಸ್ವೀಕರಿಸಿ ನಿಂತಿದ್ರಪ್ಪ ಅಂದ್ರೆ ಈ ಸಂಸ್ಥೆ ಎಂತ
ಮಾಡಬೇಕು ಅಂತೇಳಿ ಒಂದು ಆದೇಶವನ್ನೇ ಮಾಡಿ ಇಡೀ ಈ ವರ್ಷ ಜುಲೈ ಎರಡನೇ ತಾರೀಕು ರಾಜ್ಯದಾದ್ಯಂತ ಎಲ್ಲ ಜಿಲ್ಲಾ ಕೇಂದ್ರ, ತಾಲೂಕು ಕೇಂದ್ರ, ಎಲ್ಲೆಲ್ಲಿ ಸರ್ಕಾರಿ ಕಚೇರಿಗಳದಾವೋ ಅಲ್ಲೆಲ್ಲ ಗೌರವಪೂರ್ವಕವಾಗಿ ಆ ಪಿತಾಮಹ.